Pavagada ಗ್ರಾಮಾಂತರ ಪಿ ರೊಪ್ಪ ಗ್ರಾಮ ಪಂಚಾಯತಿಯ ಅವ್ಯವಹಾರವನ್ನು ತನಿಖೆಗೊಳಿಸಬೇಕೆಂದು ಒತ್ತಾಯಿಸಿ ಕಳೆದ 3 ದಿನಗಳಿಂದ ರೊಪ್ಪ ಗ್ರಾಮ ಪಂಚಾಯತಿಯ ಸದಸ್ಯರಾದ ಗೋರಸ್ಮಾವು ಹನುಮಂತರಾಯಪ್ಪ ಗ್ರಾಮ ಪಂಚಾಯತಿ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಇಂದು ಶನಿವಾರ ಈ ಒಂದು ಪ್ರತಿಭಟನೆಯನ್ನು ವಾಪಸ್ ತೆಗೆದುಕೊಳ್ಳಿ ಎಂದು ಮನವೊಲಿಸಲು ತಾಲೂಕು ಪಂಚಾಯಿತಿಯ ಎಒ ಮಾರುತಿ ಪ್ರಸಾದ್, ರೊಪ್ಪ ಗ್ರಾಮ ಪಂಚಾಯತಿಯ ಪಿಡಿಒ ವಿಜಯ್ ಕುಮಾರ್ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನೆಯನ್ನು ಹಿಂಪಡೆಯಲು ಹನುಮಂತರಾಯಪ್ಪರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಆಯ್ತು, ಬರ್ಕೊಂಡಿರಾ? ಏನೇನ್ ಬರ್ಕೊಂಡಿದ್ದೀರಾ? ಏನೇನ್ ಮಾಡ್ಕೊಂಡಿದ್ದೀರಾ? ಪಂಚಾಯತ್ ಬರ್ಕೊಡಕ್ ಮತ್ತೆ ನೀನ್ ಬರ್ಕೊಡೋವೇ ಕರೆಕ್ಟಾಗಿ ಬರ್ದಿಲ್ಲ, ಇನ್ನು ಇದೇಂಗ್ ಬರ್ಕೊಡ್ತಾರೆ ನಿಮ್ಗೆ?
ಇನ್ನು ಇದೇ ವೇಳೆ ಪಿಡಿಒ ವಿಜಯ್ ಕುಮಾರ್ ಮತ್ತು ಹನುಮಂತರಾಯಪ್ಪರ ನಡುವೆ ವಾದ ವಿವಾದವೇ ಜರುಗಿದೆ.
ನಾನು ಯಾಕೆ ಹೇಳ್ಬೇಕು? ಏ ನಂದು ಸಾರ್ವಜನಿಕನಾಗಿ ಎಲ್ಲ ಕೂತ್ಕೊಂಡಿರೋದು, ಪಂಚಾಯತಿಯ ಸದಸ್ಯನಾಗಿ ಕೂತ್ಕೊಂಡಿದ್ದೀನಿ ವಿನಃ ನಾನು ಯಾವುದೇ ರೀತಿಯಾದಂತ ನನ್ನ ವೈಯಕ್ತಿಕ ಹಿತಾಸಕ್ತಿಗೆ ಕೂತ್ಕೊಂಡಿಲ್ಲ, ವೈಯಕ್ತಿಕ ಹಿತಾಸಕ್ತಿಗೆ ಕೂತ್ಕೊಂಡಿಲ್ಲ
ಇವ್ರು ಜನರಲ್
ಸರ್. 2, 221, 222, 5 ಎಕರೆ. ಉಮಾಶಂಕರ್ ನಾಯಕ್ ಸರ್ವೆ ನಂಬರ್ 335, ಈ 2 ಎಕರೆ. ಈ 25 ಎಕರೆಯನ್ನು 27 1 2 30 ಎಕರೆನು ಹೈಕೋರ್ಟಲ್ಲಿ ಕೇಸ್ ಸ್ಟಿಲ್ ನಡೀತಾ ಇದೆ.
ಇವ್ರು ಅಲ್ಲ, ಇವ್ರು ಕಾನೂನು ಚೌಕಟ್ಟು ಮೀರಿ ಮಾಡಿದ್ರೆ ಅದಕ್ಕೆ ಅವ್ರಿಗೆ ಏನು
ಅದಕ್ಕೆ ಖಾತೆ ಕೊಟ್ಟವ್ರೆ. ಮತ್ತೆ ಕಾನೂನು ಚೌಕಟ್ಟು ಮೀರೇ ಮಾಡ್ತಾ ಇರೋದು ಇವೆಲ್ಲ.
ಇಲ್ಲ ಮಾಡಿದ್ರೆ ಅದನ್ನ
ಇವಾಗ ಸರ್ ಇವೆಲ್ಲ ಬೇಕಿಲ್ಲ ಸರ್. ನೀವು ಕಾನೂನು ಡೆವಲಪ್ಮೆಂಟ್, ನೀನು ಡೆವಲಪ್ಮೆಂಟ್ ನೀನು ಕೇಳ್ತಾ ಇಲ್ರಿ.
ಪಕ್ಕ ಡೆವಲಪ್ ಆಗಿದೆ ಸರ್, ಪಕ್ಕ ಡೆವಲಪ್ ಆಗಿದೆ. ಈಗಲೇ ನೋಡ್ಬೋದು, ಯಾರು ಬೇಕಾದ್ರೂ ನೋಡ್ಬೋದು.
ನೀನು ಡೆವಲಪ್ಮೆಂಟ್ಗೆ 100% ನೀನು ಡೆವಲಪ್ಮೆಂಟ್ ಕೇಳ್ತಾ ಇರೋದು.
ಅಲ್ಲ,
60% ನಿನ್ಗೆ ಡೆವಲಪ್ಮೆಂಟ್ ಐತೆ?
ಹೈಕೋರ್ಟಲ್ಲಿ ಸ್ಟೇ ಆರ್ಡರ್ ಇತ್ತು, ನೀವು ಮಾಡಿದ್ರು.
ಏನಿಲ್ಲ, ಏನಿಲ್ಲ, ಏನಿಲ್ಲ ಸರ್,
ಏನಂತೈತೆ? ಏನಂತೈತೆ ಸರ್ ಹೈಕೋರ್ಟಲ್ಲಿ?
ಅದೇನು ಏನಿಲ್ಲ, ಗೊತ್ತಿಲ್ಲ.
ಅಲ್ಲ, ಹೈಕೋರ್ಟಲ್ಲಿ ಏನಂತೈತೆ ಹೇಳಿ. ಮತ್ತೆ ಗೊತ್ತಿಲ್ಲದ ಮತ್ತೆ ಇದೇ ನೀನು ADL ಅರ್ದು ಮಾತ್ರ ಹೇಳ್ತಾ ಇದೀಯಾ?
ಎಲ್ಲ ಕೊಟ್ಟಿದ್ದಾರೆ ನಮ್ಗೆ ಅರ್ಜಿ,
ಅಲ್ಲ, ADL ಅರ್ದು ಮಾತ್ರ ನಿನ್ಗೆ ಗೊತ್ತೈತೆ, ಅದು ಹೈಕೋರ್ಟ್ ಗೊತ್ತಿಲ್ಲ ಸಾಹೇಬ್ರೆ.
ನಮ್ಗೆ ಅರ್ಜಿ ಕೊಟ್ಟಿದ್ದಾರೆ.
ADL ಅರ್ದು ಗೊತ್ತಿದೆ ಅಂದಮೇಲೆ ಹೈಕೋರ್ಟ್ದು ಗೊತ್ತಿರ್ಬೇಕು ನಿಮಗೆ.
ನಮಗೆ ADLR office ಮತ್ತೆ ಪಾರ್ಟಿ ಬಂದು ಅರ್ಜಿ ಕೊಟ್ಟಿದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಪಾರ್ಟಿ ಅಲ್ಲ, ನಿನ್ಗೆ ಸಂಬಂಧ ಇಲ್ದ. ನೀನು ಕೋರ್ಟಲ್ಲಿ ಸ್ಟೇ ಆಗ್ಬೇಕು ನಿನಗೆ.
ಇವಾಗ ನೀವು ಯಾರಾದ್ರು
ಸಾವಿರಾರು ಜನ ಬಂದು ಬಿಳಿಯಲ್ಲ ಎಲ್ಲ ಅರ್ಜಿ ಕೊಟ್ಟರೆ ನೀನು ನಿಲ್ಲಿಸ್ತೀಯ ನೀನು? ನಾನು ಕೊಡ್ತೀನಿ ನಾಳೆ ಬಂದು, ಈ ಪಂಚಾಯತಿ ಸರಿ ಇಲ್ಲ, ನಾಳೆ ಬಾಗ್ಲಾಕ್ಬೇಕು ನಂದೇ ಅಂತ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ತರಬೇಕು, ಇಲ್ಲಿ ಹಾಕ್ಬೇಕು. 45 ದಿವಸ ನಿನ್ ಟೈಮ್ ಇದೆ. 45 ದಿವಸ ಒಳಗಾಗಿ ನೀನು ಎಲ್ಲ ದಾಖಲಾತಿಗಳು ತಂದು ಕೊಟ್ಟಿಲ್ಲ ಅಂದರೆ 46ನೇ ದಿವಸ ಯಾರು ಅರ್ಹ ಇದ್ದಾನೋ ಅವ್ರಿಗೆ ಖಾತೆ ಬಿಡುಗಡೆ ಮಾಡ್ಬೇಕು, ಕಾನೂನಲ್ಲಿರೋದು. ನೀನು 45 ದಿವಸ ಅಲ್ಲ, ಎಷ್ಟು ದಿವಸ ಆಗಿದೆ? ಮೂಮೆಂಟು ಪ್ರತಿ ಸಭೆದು ಇದೆ.
ಡಾಕ್ಯುಮೆಂಟ್ ಇಟ್ಕೊಂಡಿದ್ದಾರೆ ಅವರು.
ಪ್ರತಿ ಸಭೆದು ನನಗೆ ದಾಖಲಾತಿಗಳನ್ನ ಯಾವ ರೀತಿಯಲ್ಲಿ ಕೊಡಬೇಕು ಅನ್ನೋದು ಅರ್ಜಿ ರೂಪದಲ್ಲಿ ಕೊಟ್ಟಿದ್ದೀನಿ. ಎಷ್ಟು ಶುಲ್ಕ ಕಟ್ಸ್ಕೊಂತೀರಿ, ಪಂಚಾಯತ್ ರಾಜ್ ಇಲಾಖೆಯ ಡೈರೆಕ್ಷನ್ ಮೇಲೆ ಎಷ್ಟು ಶುಲ್ಕ, ಎಷ್ಟು ಅಭಿವೃದ್ಧಿ ಶುಲ್ಕ, ಸೇವಾ ಶುಲ್ಕ ಎಷ್ಟು, ಎಲ್ಲ ಡೀಟೇಲ್ಸ್ ಆಗಿ ನನಗೆ ಬೇಡ, ನನಗೆ ವೈಯಕ್ತಿಕವಾಗಿ ಬೇಡ, ಈ ರೆಸೊಲ್ಯೂಷನಲ್ಲಿ ಬರೀರಿ ಅಂತ ಸುಮಾರು ಸರಿ ಕೇಳಿದ್ದೀನಿ, ಬರ್ದಿಲ್ಲ.
ಇವರು ಕಾರ್ಯವೈಖರಿ.
ಮತ್ತು ಶುಲ್ಕ ಯಾವ್ದು ತಗೊಂಡಿರ್ತಾರಂತ ಅವರು?
ಯಾವ ತಕೊಂತಾರೆ ಸರ್, ಅದೆಲ್ಲ ಹೊರಗಡೆ ನಡೀತದೆ ಸರ್. ಇಲ್ಲೆಲ್ಲ ಶುಲ್ಕಗಳೆಲ್ಲ ನಮ್ಮ ಪಂಚಾಯತಿ PDO ಕೂಡ ಕೈಗೊಂಬೆ, ಅಧ್ಯಕ್ಷರ ಭಾವ ದೇವರಾಜ್ ಅವರ ಕೈಗೊಂಬೆ.
ಹ್ಞೂ.
ಏ ಅಂದ್ರೆ ಕುತ್ಕೋಬೇಕು.
ಅಬ್ಬಾ.
ನಾನೆಲ್ಲ ಜಾಸ್ತಿ ಜನದ ಹತ್ರ ಇದ್ದೀನಿ, ನೀನೇನಾರು ಮಾತಾಡಿ ಎತ್ತಾಕ್ಸ್ತೀನಿ, ಎತ್ತಾಕ್ಸ್ತೀನಿ ನಾನು.
ಹ್ಞೂ. ಹ್ಞೂ.
ಈ PDOಗೂ ಪಾಪ ಕೆಲಸ ಮಾಡಕ್ಕೆ ಬಿಡಲ್ಲ. ಯಾಕಂದ್ರೆ ಇವ್ರ ಪ್ರಭಾರ, ಇವ್ರು ಪ್ರೆಸಿಡೆಂಟ್ ಇನ್ನೊಬ್ರು ಗ್ರೇಡ್ 1 ಕಾರ್ಯದರ್ಶಿ ಇದ್ದಾರೆ, ಅವ್ರ ಮೇಲೆ ಹಾಕಿದ್ದದು.
ಹ್ಞೂ.
ನಾವು ಹೇಳ್ದಾಗ ಮಾಡಿದ್ರೆ ನೀನು ಇರ್ತೀಯ, ಇಲ್ಲ ಅಂದ್ರೆ ನೀನು ಅಷ್ಟೇ.
ಹ್ಞೂ.
ಸಸ್ಪೆಂಡ್ ಅಲ್ಲ, ಬೇರೆ ಬೇರೆವು.
ಎಲ್ಲ ಎತ್ತಂಗಡಿ ಬೇರೆ ಕಡೆಗೆ.
ನೀನು ಬೇರೆ ಬೇರೆ ಪಂಚಾಯತಿ ಎಲ್ಲ ದಾಖಲಾತಿ ತಗೊಂಬಂದಿದ್ದೀನಂತ ಅವ್ರಿಗೆ ಎದುರಿಸ್ತಾ ಇದ್ದಾರೆ.
ಹ್ಞೂ. ಅಲ್ಲ, ಅವ್ರು ಎಲ್ಲೋದ್ರೂ ಬೇರೆ ಕಡೆ ಕೆಲಸ ಮಾಡಲೇಬೇಡ ಬಿಡಿ, ಸರ್ಕಾರಿ ನೌಕರಲ್ವಾ, ಅವ್ರಿಗೇನಂತೆ?
ಅಲ್ಲ, ಹಂಗೆ ಅದಕ್ಕೆ ಅವ್ರಿಗೂ ಪಾಪ ಕೆಲಸ ಮಾಡೋಕ್ಕೆ ಅವರು ಏನು.
ಹ್ಞೂ. ಹಾಂ, ಎಷ್ಟು ಎರಡನೇ ಡಿಮ್ಯಾಂಡ್ ಹೇಳಿ ಇನ್ನೊಂದು.
ಮತ್ತೆ ಎರಡನೇ ಡಿಮ್ಯಾಂಡು, ವರ್ಗ 1 15ನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ ನಡೆದಿರುವಂಥ ಅವ್ಯವಹಾರನ ಪೂರ್ತಿ ತನಿಖೆ ಆಗಬೇಕು.
ಹ್ಞೂ.
ಆ ತನಿಖೆ ಮಾಡುವಾಗ ನಮ್ಗೆ ಯಾವುದೇ ರೀತಿಯಾದಂಥ ಜಿಲ್ಲಾ ಪಂಚಾಯತಿ ಬಂದಿರುವಂಥ ಕಮಿಟಿ ನಮಗೆ ಮಾಹಿತಿ ಕೊಟ್ಟಿಲ್ಲ.
ಹ್ಞೂ.
ಮತ್ತು ನಾನು ಸದಸ್ಯನ ಕೇಳ್ಕೊತಾ ಇದ್ದೀನಿ, ಯಾವ್ಯಾವ ಊರಿಗೆ ಯಾವ್ಯಾವ ವಾರ್ಡ್ಗೆ ಎಷ್ಟು ಲೈಟ್ ಹಾಕಿದ್ದೀರಿ, ಎಷ್ಟು ಮೋಟ್ರು ಸುಟ್ಟೋಗಿದ್ದಾವೆ, ಯಾವ್ಯಾವ ಸುಟ್ಟೋಗಿದೆ, ಎಷ್ಟು ನೀವು ಬಿಲ್ ಮಾಡಿದ್ದೀರಿ, ಅದನ್ನು ಬಿಲ್ಲು ವೋಚರು ನಕಲು ದೃಢೀಕರಣ ಕೊಡಿ ಅಂತ ಸುಮಾರು 15 ತಿಂಗಳಿಂದ ಕೇಳಿದ್ರು ಕೊಟ್ಟಿಲ್ಲ. ಅವು ಕೊಡಬೇಕು. ಅವು ಕೊಟ್ಟರೆ ನಾವು ಮುಂದಿನ ತನಿಖೆ.
ಹ್ಞೂ, ನೆಕ್ಸ್ಟ್ ಮೂರನೇದು.
ಮೂರನೇದು
ಅವೆಲ್ಲ ಮಾಹಿತಿ ಕೇಳಬೇಕಾಗಿತ್ತು.
ಹ್ಞೂ, ಮೂರನೇದು.
ಮಾಹಿತಿ ಹಕ್ಕಲ್ಲಿ ಕೇಳಿದ್ನಲ್ಲ, ವಾಪಸ್ ಕೊಟ್ಟಿದ್ದಾರೆ. ಮಾಹಿತಿ ಹಕ್ಕಲ್ಲಿ ವಾಪಸ್ ಕೊಟ್ಟಿದ್ದಾರೆ.
ವಾಪಸ್ ಕೊಟ್ಟರು.
ಮಾಹಿತಿ ಹಕ್ಕಲ್ಲಿ ಕೊಟ್ಟಿದ್ದಾರೆ.
ಮೇಲ್ಮನೆಗೆ ಹೋಗ್ಬೇಕಾಗಿತ್ತು.
ಮೇಲ್ಮನೆಗೆ ಎಷ್ಟು ಸಾರಿ ಅಂತ ಹೋಗ್ಲಿ, ಇಲ್ಲೇ ಇದೆ, ಇಲ್ಲೇ ಇದು ಮಾಡ್ತಾ ಇದ್ರೆ
ಹಾಂ. ಹ್ಞೂ.
ಮೇಲ್ಮನೆಗೆ ಹೋಗಿದ್ರೆ ಅವ್ರು ಫೈನ್.
ಮೇಲ್ಮನೆ.
ಮೂರನೇದು ಹೇಳಿ ಸರ್, ಇರಲಿ, ಅವೆಲ್ಲ ಆಮೇಲೆ ನೋಡೋಣ.
ಮತ್ತೆ ಇಲ್ಲಿ ನಡೆದಿರುವಂಥ ಇದ್ರನ್ನು ಮತ್ತೆ ಈ PDO ಅವ್ರನ್ನ ಕೂಡಲೇ ಬದಲಾವಣೆ ಮಾಡಬೇಕು, ಡಿಮ್ಯಾಂಡ್ ಇದೆ.
ನಿಮ್ಮನ್ನ. ಹ್ಞೂ. ಓಕೆ, ರೈಟ್. ಆಗಿಲ್ಲ ಅಂದರೆ, ಇವೆಲ್ಲ ಮೂರು ಆಗಲಿಲ್ಲ ಅಂದರೆ ಕಂಟಿನ್ಯೂ, ನಿಮ್ಮದು ಕಂಟಿನ್ಯೂ.
ಇಲ್ಲ, ಕಂಟಿನ್ಯೂ ಜಿಲ್ಲಾ ಪಂಚಾಯತ್ CEO ಬರಬೇಕು, ನಾನು ಎದ್ದೊಳ್ಬೇಕು.
ಓಕೆ, ರೈಟ್. ಅವರ ಒಂದು ಏನು ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ತಾವು ಸ್ಥಳ ಭೇಟಿ ಮಾಡಿದ್ದೀರಾ, ಏನು ವಿಚಾರ ಗೊತ್ತಾಯಿತು, ಅವ್ರನ್ನ ಮನವೊಲಿಸ್ತಾ ಇದ್ದೀರಾ ಹೇಗೆ ಅಂತ?
ಸರ್, ನಮಗೆ ಈ ಥರ ಏನು ನಮ್ಮ ಮೇಲಾಧಿಕಾರಿಗಳಿಂದ ಅಲ್ಲಿ ಧರಣಿ ನಡೀತಾ ಇದೆ, ಹೋಗಿ ಅವರ ಅಹವಾಲು ಏನಿದೆ ಅದನ್ನು ನೀವು ಪಡ್ಕೊಂಡು ಬನ್ನಿ, ಅದನ್ನು ಸೋಮವಾರದ ನಂತರ ನಾವು ಕ್ರಮ ವಹಿಸೋಣ ಅಂತ ಬಿಟ್ಟು ಹೇಳಿದ್ರು.
ಹ್ಞೂ. ಹ್ಞೂ.
ಅದಕ್ಕಾಗಿ ಏನು ರೊಪ್ಪ ಪಂಚಾಯತಿಯಲ್ಲಿ ಏನು ಧರಣಿ ಮಾಡ್ತಾ ಇದ್ದಾರೆ, ಇಲ್ಲಿ ಭೇಟಿ ನೀಡಲಾಯಿತು ಸರ್.
ಹ್ಞೂ.
ಇಲ್ಲಿ
ಅವರು ವಾಪಸ್ ತಗೊಳ್ಳಿಕ್ಕೆ ಒಪ್ಕೊಂಡಿದ್ದಾರಾ?
ಇಲ್ಲ ಸರ್, ಅವರು ಇಲ್ಲ, EO ಸಾಹೇಬರು ಬರಬೇಕು ಅಂತ ಬಿಟ್ಟು ಹೇಳ್ತಾ
ಹ್ಞೂ.
EO
ಇದ್ದಾರೆ.
ಏನು ಡಿಮ್ಯಾಂಡ್ ಏನಿದೆ ಅವ್ರದ್ದು ಅಂತ, demand ಏನಂತ?
ಸಾಹೇಬ್ರಲ್ಲ, EO ಸಾಹೇಬ್ರಲ್ಲ.
ಡಿಮ್ಯಾಂಡ್ ಅದೇ ಪಂಚಾಯತಿಯಲ್ಲಿ ಅವ್ಯವಹಾರ ಆಗಿದೆ, ಮತ್ತು ಕೆಲವೊಂದು ಲೇಔಟ್ಗಳಿಗೆ ಅಪ್ರೂವ್ ಕೊಟ್ಟಿದ್ದಾರೆ, ಇದು ನೈಜವಾಗಿರುವಂಥ ಕೊಟ್ಟಿಲ್ಲ ಅಂತ ಬಿಟ್ಟು ಹೇಳ್ತಾ ಇದ್ದಾರೆ.
ಹಾಂ. ಹ್ಞೂ. ಹ್ಞೂ.
ಅದ್ರ ಬಗ್ಗೆ ನನಗೆ ಕೂಲಂಕುಷವಾಗಿ ಮಾಹಿತಿ ಇಲ್ಲ ನನ್ನ ಹತ್ರ.
ಹ್ಞೂ.
ಅದನ್ನು ನಮ್ಮ ಸಾಹೇಬ್ರ ಗಮನಕ್ಕೆ ತರ್ತೀನಿ ನಾನು.
ಹ್ಞೂ.
ಅದು ಹಿಂದೆ ಏನಾಗಿದೆ ನನಗೂ ಗೊತ್ತಿಲ್ಲ.
ಹ್ಞೂ.
ಅದ್ರ ಬಗ್ಗೆ ಚರ್ಚೆ ಮಾಡಿ ಮುಂದಿನ ಕ್ರಮ ಏನು ತಗೋಬೇಕು ಅದನ್ನು ನಾವು PDO ಅವ್ರನ್ನ ಮತ್ತು ಅವ್ರನ್ನ ತೊಗೊಂಡು, ಮತ್ತು ಸಾಮಾನ್ಯ ಸಭೆ ನಡೆದಿಲ್ಲ ಅಂತ ಇದಾಗಿದೆ. ಸಾಮಾನ್ಯ ಸಭೆ ನಡೆಸಲಿಕ್ಕೆ ನೆಕ್ಸ್ಟ್ ವೀಕ್ ಈಗಾಗಲೇ PDO ಅವ್ರ ಹತ್ರ ಮಾತಾಡಿ ಆಗಿದೆ, ನೆಕ್ಸ್ಟ್ ವೀಕ್ ಕರಿತೀನಿ ಅಂತ ಬಿಟ್ಟು ಹೇಳಿದ್ದಾರೆ. ಅಷ್ಟು ಮಾತ್ರ ನನ್ನ ಮಾಹಿತಿ ಇದೆ ಸರ್.
ಪಾವಗಡ ತಾಲೂಕಿನ ಸ್ಥಳೀಯ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು ಪಾವಗಡ ಪವರ್ ನ್ಯೂಸ್.